ಸೊ ನಿನ್ನೆ ನಮ್ಮ ಸಮಾಜದ ಹಿರಿಯರಾದಂಥ ಮಾನ್ಯ ಆಳಂದ ಶಾಸಕರು ನಮ್ಮ ಹಿರಿಯರು ನಮ್ಮ ಸಮಾಜ ಅಂದರೆ ಟು ಎ ಮೀಸಲಾತಿಗೆ ಆರೆ ಇಲ್ಲುವ ಅನ್ನುವ ಒಂದು ಮಾತು ಹೇಳಿದ್ದಾರೆ ಅಂದರೆ ಸಂವಿಧಾನಾತ್ಮಕವಾಗಿ ನಮಗೆ ಟು ಎ ಮೀಸಲಾತಿ ಕೊಡಲಾಗುವುದಿಲ್ಲ ಈಗಾಗಲೇ ಸಂವಿಧಾನದ ಏನು ಆಶಯಗಳು ಇನ್ನೂವರೆಗೂ ಪೂರ್ತಿಗೊಂಡಿಲ್ಲ ಮತ್ತು ಎಲ್ಲ ಸಮುದಾಯದವರು ಮೀಸಲಾತಿ ಕೇಳಿದರೆ ಒಂದು ಹೇಗೆ ಅಂತ ಹೇಳಿದ್ದಾರೆ ಆದರೆ ನಾನು ಒಂದು ಸ್ಪಷ್ಟ ಒಂದು ಹೇಳಿಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಇವತ್ತಿನ ದಿವಸ ನಾವು ಸುಮಾರು ನಾಲ್ಕು ವರ್ಷದಿಂದ ಈ ತುವೆ ಮೀಸಲಾತಿ ಒಂದು ಹೋರಾಟ ಮಾಡ್ತಾಯಿದ್ದೀವಿ ಬಸವಜಯ ಸ್ವಾಮೀಜಿ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ಪಾದಯಾತ್ರೆ ಏಳ್ನೂರು ಕಿಲೋಮೀಟ್ರ್ ಮಾಡಿದ್ವಿ ಅದರ ನಂತರ ಹಂತ ಹಂತವಾಗಿ ಹೋರಾಟಗಳು ಮಾಡ್ತಾ ಬಂದಿವಿ ಈ ಒಂದು ಹೋರಾಟದಲ್ಲಿ ಸಮಾಜದ ಎಲ್ಲ ಹಿರಿಯ ಶಾಸಕರು ಇವತ್ತಿನ ದಿವಸ ಕಾಂಗ್ರೆಸ್ನಿಂದ ಆಗಿರ್ಬೋದು ಇವತ್ತಿನ ದಿವಸ ಬಿ ಜೆ ಪಿದವರು ಆಗಿರ್ಬೋದು ಎಲ್ಲ ನಮ್ಮ ಹಿರಿಯ ಶಾಸಕರು ಮತ್ತು ಕಿರಿಯ ಶಾಸಕರು ಮತ್ತು ಎಲ್ಲ ರಾಜಕೀಯ ಒಂದು ದೂರಿನರು ಈ ಒಂದು ನಮ್ಮ ಹೋರಾಟಕ್ಕೆ ಕೈ ಜೋಡಿಸಿದ್ರು ಆದರೆ ಈಗ ಸರ್ಕಾರದ ಒಂದು ಏನು ಇವಾಗ ಸಿದ್ದರಾಮಯ್ಯನವರ ಒಂದು ಸರ್ಕಾರದಲ್ಲಿ ನಮ್ಮ ಒಂದು ಹೋರಾಟಕ್ಕೆ ಬಹಳಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ನಮ್ಮ ಸಮಾಜ ಶಾಸಕರುಗಳೆಲ್ಲ ಹಿಡ್ಕೊಂಡು ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ಇವತ್ತಿನ ದಿವಸ ನೀವು ಸಮಾಜದ ಒಂದು ಮತಗಳನ್ನು ಗಳಿಸಿ ಈಗ ನೀವು ಒಂದು ಸ್ಥಾನಕ್ಕೆ ಹೋಗಿರಿ ಇಂಥ ಒಂದು ಸ್ಥಾನಕ್ಕೆ ಹೋಗಿದ್ದಂಥ ಸಮಯದಲ್ಲಿ ನೀವು ಈ ರೀತಿ ಒಂದು ಹೇಳಿಕೆ ಕೊಡೋದು ಸರಿಯಲ್ಲ ಅನಿಸ್ತದೆ ಯಾಕಂದರೆ ಸಮಾಜದ ಎಲ್ಲ ಜನರು ಈ ಒಂದು ನಿಮ್ಮ ಹೇಳಿಕೆಗಳನ್ನು ಭಾಳಷ್ಟು ಇದರಿಂದ ಆಲಿಸ್ತಾ ಇದ್ದಾರೆ ಅದಕ್ಕಾಗಿ ಸಮಾಜಕ್ಕೆ ನೀವು ಏನು ಹಿಂದೆ ಯಾವ ರೀತಿ ಟುವೆ ಮೀಸಲಾತಿಗಾಗಿ ಸಪೋರ್ಟ್ ಮಾಡಿದರೆ ಈಗ ಕೂಡ ನೀವು ನಮಗೆ ಹೋರಾಟಕ್ಕೆ ಸಹ ನೀವು ಸಪೋರ್ಟ್ ಮಾಡಬೇಕು ಯಾವುದೇ ಈ ರೀತಿ ಆದಂಥ ಅಂತ ನಾನು ಮಾನ್ಯರಲ್ಲಿ ನಾನು ಹೇಳ್ಕೊಳ್ತೀನಿ ಯಾಕಂದರೆ ನೀವು ನಮ್ಮವರೇ ನಮ್ಮ ಸಮಾಜದವರೇ ನೀವು ನಮ್ಮ ಸಮಾಜದವ್ರು ಅಂತೇಳಿ ಇವತ್ತು ದಿವಸ ನಮ್ಮ ದೀಕ್ಷ ಪಂಚಮಸಾಲಿ ಸಮಾಜದ ಒಂದು ದೊಡ್ಡ ಸಮಾಜದಿಂದ ತಾವು ಮತ್ತ ಗಳಿಸಿದ್ದೀರಿ ಮತ್ತೆ ನೀವು ಇವತ್ತಿನ ದಿವಸ ಸ್ಥಾನಕ್ಕೆ ಕೂಡ ಹೋಗಿದಿರಿ ಮುಂದೆ ಬರುವಂತ ದಿನಗಳಲ್ಲಿ ಏನಾಗ್ತದೆ ಅಂದ್ರೆ ಇದು ನ್ಯಾಚುರಲ್ ಆಗಿ ಏನಾಗ್ತದ ಅಹ್ ಜನರು ನೋಡ್ಕೊಂಡು ಇವತ್ತಿನ ಏನಪ್ಪ ಇವ್ರು ನಮ್ಮ ಸಮಾಜದವ್ರು ಈ ತರ ಮಾಡ್ತಾ ಇದಾರೆ ಹೇಳಿ ಬೇಜಾರು ಬೇಸರ ಪಟ್ಕೊಂಡು ಇವತ್ತು ದಿವಸ ಆ ನಿಮ್ಮ ಒಂದು ಸ್ಥಾನಗಳು ಕಳ್ಕೊಳ್ಳುವಂತ ಒಂದು ಸಾಧ್ಯತೆಗಳು ಕೂಡ ಬಹಳಷ್ಟು ಆಗುತ್ತವೆ ಮತ್ತೆ ಈ ಒಂದು ನಮ್ಮ ಹೋರಾಟಕ್ಕೆ ಯಾವ ಪಕ್ಷದ ನಾವು ಸಪೋರ್ಟ್ ತಗೋತಾ ಇಲ್ಲ ಈ ಎಲ್ಲರೂ ಸಮಾಜದವ್ರು ಇದ್ದೀರಿ ಸಮಾಜದವ್ರು ಬಂದು ಹೋರಾಟ ಮಾಡ್ತಿರ್ತೀರಿ ಆ ಒಂದು ಸಂದರ್ಭದಲ್ಲಿ ನಾವು ಬಿಜೆಪಿದವ್ರು ಇರ್ಬೋದು ಕಾಂಗ್ರೆಸ್ದವ್ರು ಇರ್ಬೋದು ಅದೇ ನಾವು ಬಿಜೆಪಿದವ್ರು ಬೆನ್ನಲ್ಲ ಬಗ್ಗೆ ನಿಂತಾರೆ ಅಂತ ಹೇಳೋದು ಶುದ್ಧ ಸುಳ್ಳು ಇವತ್ತ ಬಸವಜಯ ಮುತ್ತುಂಜಯ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಾವು ಈ ಒಂದು ಟೂ ಎ ಮೀಸಲಾತಿ ಹಾಗೂ ಯಾವುದೇ ತರಹದ ಒಂದು ಮೀಸಲಾತಿ ಪಡೆದುಕೊಳ್ಳುವವರೆಗೂ ನಾವು ಈ ಒಂದು ಆ ಹೋರಾಟದಿಂದ ನಾವು ಹಿಂದೆ ಹೋಗೋದಿಲ್ಲ ಅಂತ ನಾ ಈ ಒಂದು ತಮ್ಮ ಈ ಇದಕ್ಕೆ ಈ ಒಂದು ಈ ಒಂದು ಮೀಡಿಯಾದ ಮುಖಾಂತರ ನಾನು ಮಾಧ್ಯಮ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಮೊನ್ನೆ ನಮ್ಮ ತಾಲೂಕ ಶಾಸಕರಾದಂಥ ಬಿ ಆರ್ ಪಟೇಲ್ರವರು ಮೀಸಲಾತಿ ಬಗ್ಗೆ ಹಾಗೂ ವೀರಶೈವ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟದ ವಿರೋಧವಾಗಿ ಹೇಳಿಕೆಯನ್ನು ಕೊಟ್ಟಿರ್ತಾರೆ ಇವತ್ತು ನಾವು ಆಳಂದ್ ತಾಲೂಕಿನ ಪಂಚಮಸಾಲಿ ಸಮಾಜದ ಎಲ್ಲ ಹಿರಿಯ ಮುಖಂಡರು ಅದನ್ನು ಖಂಡಿಸ್ತೀವಿ ಮೊದಲನೇದಾಗಿ ಬಿ ಆರ್ ಪಾಟೀಲ್ ಸಾಹೇಬರು ಒಂದು ಹೇಳಿಕೆ ಕೊಟ್ಟಿದ್ದರು ಸಮಾನತೆ ಮೀಸಲಾತಿಯಿಂದ ಸಮಾನತೆ ಸಿಗುವುದಿಲ್ಲ ಅಂತೇಳಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಆದರೆ ಸಂವಿಧಾನದಲ್ಲಿ ಮೀಸಲಾತಿಯನ್ನು ಯಾಕೆ ನಾವು ಸಂವಿಧಾನದಲ್ಲಿ ಪರಿಚಯಿಸಿದ್ರೆ ಅಂದ್ರೆ ಸಮಾನತೆ ಇಡೀ ಸಮಾಜದಾಗ ಆತ್ಮ ಗೌರವದಿಂದ ಎಲ್ಲರೂ ಬಾಳಬೇಕು ಎಲ್ರಿಗೂ ಸಮ ಸಮನಾಗಿ ಏನಪ್ಪಾ ಅಂದ್ರೆ ಅವಕಾಶಗಳು ಸಿಗಬೇಕಂತೇಳಿ ಮೀಸಲಾತಿ ಪರಿಚಯ ಮಾಡಿತ್ತು ಸಂವಿಧಾನ ಒಂದು ವೇಳೆ ಬಿ ಆರ್ ಪಾಟೀಲ್ ಅವರು ಮೀಸಲಾತಿ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಇವರು ಮೀಸಲಾತಿ ವಿರೋಧಿ ಇದ್ದಾರೆ ಅಂದ್ರೆ ಇವರು ಸಂವಿಧಾನದ ವಿರೋಧಿ ಕೂಡ ಬಿ ಆರ್ ಪಾಟೀಲ್ ಅವರು ಇದ್ದಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ ಅದೇ ರೀತಿಯಲ್ಲಿ ನಮ್ಮ ಒಂದು ಪಂಚಮಸಾಲಿ ಸಮಾಜ ಎಲ್ಲ ಸಾಮಾಜಿಕವಾಗಿ ಬಲಾಢ್ಯವಾದಂಥ ಸಮಾಜ ಇದನ್ನು ಕೇಳಬಾರ್ದು ಅಂತ ಹೇಳಿದ್ದಾರೆ ಆದರೆ ನಾನು ಬಿ ಆರ್ ಪಾಟೀಲ್ ಸಾಹೇಬ್ರಿಗೆ ಹೇಳ್ತೇನೆ ಪಂಚಮಸಾಲಿ ಸಮಾಜದಾಗ ಅನೇಕ ಸಮಾಜ ಬಾಂಧವರು ಇವತ್ತು ಭೂಮಿ ರಹಿತವಾಗಿ ಬದುಕುತ್ತಿದ್ದಾರೆ ಕೂಲಿ ಮಾಡಿ ಬದುಕುತ್ತಾ ಇದ್ದಾರೆ ಕಬ್ಬು ಕಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಜೀತ ನಿಲ್ತಾ ಇದ್ದಾರೆ ಸ ಮಾನ್ಯ ಬಿ ಆರ್ ಪಾಟೀಲ್ ಸಾಹೇಬ್ರೆ ತಾವುಗಳೇನಪ್ಪ ಅಂದ್ರೆ ಬಲಾಢ್ಯರಾಗಿರಿ ಇನ್ನ ಸಮಾಜ ಬಲಾಢ್ಯ ಇಲ್ಲ ತಾವುಗಳು ಸಮಾಜದ ಪಂಚಮಸಾಲಿ ಸಮಾಜದ ಒಂದು ಮತಗಳನ್ನು ತೆಗೆದುಕೊಂಡು ನಾಲ್ಕು ನಾಲ್ಕು ಬಾರಿ ಶಾಸಕರಾಗಿದ್ದೀರಿ ನೀವು ನೂರಾರು ಕೋಟಿ ಒಡೆಯರಾಗಿದ್ದೀರಿ ಆದರೆ ನಿಮಗೆ ಮೀಸಲಾತಿ ಅವಶ್ಯಕತೆ ಇರ್ಬ ಇರಲಾರದೆ ಇರಬಹುದು ಆದರೆ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಏನು ಏನಪ್ಪಾ ಅಂದ್ರ ಅತ್ಯಂತ ಅವಶ್ಯಕ ಅದ ಈಗಾಗಲೇ ನೀವು ಅನೇಕ ಸಂದರ್ಭದಲ್ಲಿ ಚುನಾವಣೆಗಿಂತ ಮೊದಲು ಬಿ ಆರ್ ಪಟೇಲ್ ಸಾಹೇಬರು ಪಂಚಮಸಾಲಿ ಸಭೆಗಳನ್ನು ಕರೆದಿದ್ದಾರೆ ಪಂಚಮಸಾಲಿ ಸಮಾಜದ ಸಲುವಾಗಿ ನಾನು ಯಾವಾಗಲೂ ಇರ್ತೀನಿ ಅಂತ ಹೇಳಿದ್ದಾರೆ ಪಂಚಮಸಾಲಿ ಏನಪ್ಪಾ ಹೋರಾಟಕ್ಕೆ ಏನಪ್ಪಾ ಅಂದ್ರೆ ನಾನು ತನು ಮನ ಧನದಿಂದ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಯಾವಾಗ ಬಿ ಆರ್ ಪಾಟೀಲ್ ಸಾಹೇಬರು ಚುನಾವಣೆ ಗೆದ್ದು ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಗಳನ್ನು ಖುಷಿ ಪಡಿಸುವ ಸಲುವಾಗಿ ಕಾಂಗ್ರೆಸ್ನವರನ್ನು ಖುಷಿ ಪಡಿಸುವ ಸಲುವಾಗಿ ಮುಖ್ಯಮಂತ್ರಿಗಳಿಂದ ಒಂದು ಮಂತ್ರಿಗಿರಿ ಸ್ಥಾನವನ್ನು ಪಡೆದುಕೊಳ್ಳುವ ಸಲುವಾಗಿ ಇವತ್ತು ಯಾವ ಒಂದು ಸಮಾಜ ಶಾಸಕರನ್ನಾಗಿ ಮಾಡಿದ್ದಾರೆ ಆ ಸಮಾಜಕ್ಕೆ ದ್ರೋಹ ಮಾಡೋ ಕೆಲಸವನ್ನು ಇವತ್ತು ಬಿ ಆರ್ ಪಾಟೀಲ್ ಸಾಹೇಬರು ಮಾಡ್ತಾ ಇದ್ದಾರೆ ಇದು ದ್ರೋಹ ಸಮಾಜಕ್ಕೆ ದ್ರೋಹ ಮಾಡುವುದು ಹಾಗೂ ತಮಗೆ ಜನ್ಮ ಕೊಟ್ಟವರಿಗೆ ದ್ರೋಹ ಮಾಡುವುದು ಎರಡು ಒಂದೇ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳುತ್ತ ಅವ್ರು ಹೇಳಿದ್ದಾರೆ ನಾನು ಒಂದೇ ಕೇಳ್ತೀನಿ ಬಿ ಆರ್ ಪಟೇಲ್ ಸಾಹೇಬ್ರಿಗೆ ನೀವು ಪಂಚಮ ವೀರಶೈವ ಲಿಂಗಾಯತ್ ಪಂಚಂಶಾಲಿ ಸಮಾಜದ ಮೀಸಲಾತಿ ಹೋರಾಟದ ವಿರೋಧ ಇದ್ದೀರಿ ಪರ ಇದ್ದೀರಿ ಸ್ಪಷ್ಟಪಡಿಸ್ಬೇಕು ನೀವು ಕೆಲವೊಂದ್ ನೀವು ಚುನಾವಣೆ ಗೆಲ್ಲುವಕ್ಕಿಂತ ಮೊದಲು ನಾನು ಮೀಸಲಾತಿ ಹೋರಾಟಕ್ಕೆ ದೊಡ್ಡ ಮಟ್ಟದ ಸಪೋರ್ಟ್ ಇದ್ದೀನಿ ಅಂತ ಹೇಳ್ತೀರಿ ಇವತ್ತು ಮಂತ್ರಿ ಸ್ಥಾನ ಹೇಳಿ ಮಂತ್ರಿ ಲಾಬಿಗಾಗಿ ನೀವು ಏನು ಮಾಡಿರಿ ಮೀಸಲಾತಿ ಹೋರಾಟವನ್ನು ಹತ್ತಿಕ್ಕುವ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಿ ನಿಮ್ಮ ಈ ದ್ವಂದ್ವ ನಿಲುವು ಹಿಂದಿನ ಹಿಡಿದು ನೀವು ದ್ವಂದ್ವ ನಿಲುವುದಾಗೆ ಇದ್ದೀರಿ ಯಾವುದೂ ನಿಮ್ಮ ನಿಲುವು ಸ್ಪಷ್ಟವಾಗಿಲ್ಲ ಇವತ್ತು ನಾನು ಕೇಳಕ್ಕೆ ಬಯಸ್ತೀನಿ ನೀವು ಮೀಸಲಾತಿ ಸಮಾಜಕ್ಕ ಸಮಾಜಕ್ಕೆ ಎ ಮೀಸಲಾತಿ ಕೊಡುವ ಪರವಾಗಿದ್ದೀರೋ ವಿರೋಧವಾಗಿದ್ದೀರೋ ಅದು ಸ್ಪಷ್ಟ ಸ್ಪಷ್ಟನೆ ಕೊಡಬೇಕು ಒಂದು ವೇಳೆ ನೀವು ಪರ ಇದ್ದೀರಿ ಅಂದ್ರೆ ನಮ್ಮ ಜೊತೆ ಹೋರಾಟಕ್ಕೆ ನಿಲ್ಲಬೇಕು ಒಂದು ವೇಳೆ ವಿರೋಧ ಇದ್ರಿ ಅಂದ್ರೆ ಮುಂದಿನ ದಿನಗಳಲ್ಲಿ ನೀವು ಪಂಚಮಸಾಲಿ ಸಮಾಜದ ವತಿಯಿಂದ ಉಗ್ರವಾದ ಒಂದು ಹೋರಾಟವನ್ನು ನೀವು ನಿಮ್ಮ ಮನೆಯ ಮುಂದೆ ಬಂದು ನಾವು ಹೋರಾಟ ಮಾಡಬೇಕಾಗ್ತದ ನೀವು ಇದನ್ನು ವಿರೋಧ ಮಾಡ್ತೀವಿ ಮಾಡ್ತಾ ಮಾಡ್ ಮಾಡಿದ್ದೆ ಆದಲ್ಲಿ ಅಂತೇಳಿ ಹೇಳುತ್ತಾ ಮುಂದಿನ ದಿನಗಳಲ್ಲಿ ನಾವು ಪಂಚಮಸಾಲಿ ಸಮಾಜದವರು ಯಾವ ರೀತಿಯಲ್ಲಿ ಉತ್ತರ ಕೊಡಬೇಕು ಅನ್ನೋದನ್ನು ನಾವು ಎಲ್ಲ ಸಮಾಜದವರು ನಿರ್ಧಾರ ಮಾಡ್ತೇವೆ ಅಂತ ಹೇಳಿ ನನ್ನ ಹೆಸರು ಶರಣಗೌಡ ಪಾಟೀಲ್ ದೇವಂತಿ ಅಂತೇಳಿ ನಾನು ಆಳಂ ತಾಲೂಕಿನ वीर्श लिंगायत पंतमशाली समाज द उपाध्यक्षर